ನಮಸ್ಕಾರ ಸ್ನೇಹಿತರೆ, Kannada Cricket Maga ಚಾನಲ್ಗೆ ತಮಗೆಲ್ಲ ಸ್ವಾಗತ. ಬನ್ರಿ, ಇವತ್ತಿನ ವಿಷಯ ಬಗ್ಗೆ ನಾವು ಚರ್ಚೆ ಮಾಡ್ತೀವಿ ಅಂದರೆ T twenty World cup ಗೆ ಎಲ್ಲರೂ ದೊಡ್ಡ ದೊಡ್ಡ ಕ್ರಿಕೆಟಿಗರು ಒಂದು ತನ್ನದೇ ಆದಂಥ ತಂಡನೇ ಪ್ರಕಟ ಮಾಡ್ತಾ ಇದ್ದಾರೆ. ಹದಿನೈದು ಹದಿನಾರು ಆಟಗಾರರು ಪ್ರಕಟ ಮಾಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಇವಾಗ T twenty World cup ಗೆ ಒಂದು ತುಂಬ ಗಣ ಅಂದರೆ ಇನ್ನೂ ಒಂದು ತಿಂಗಳ ಮಾತ್ರ ಬಾಕಿ ಇದೆ. ಹಾಗಾಗಿ ಒಂದು ತಿಂಗಳವರೆಗೆ ಒಂದು ಸ್ಕ್ವಾಡ್ ರೆಡಿ ಮಾಡಿಕೊಂಡು ಮತ್ತೆ ಪ್ಲೇಯಿಂಗ್ ಎಲ್ಲ ರೆಡಿ ಮಾಡ್ಕೋತಾರೆ ಅಂತ ಹೇಳ್ಬೋದಾಗಿದೆ. ಹಾಗೆಯೇ ಇವತ್ತು ಅಂದರೆ ಇಲ್ಲಿ ನೋಡ್ಬೋದು, jahir Khan ಅವರು ತಮ್ಮದೇ ಆದಂಥ ರೆಡಿ ಮಾಡ್ಕೊಂಡಿದ್ದಾರೆ ತಂಡ. ಈ ತಂಡ ಆಡಿದ್ರೆ ನಾವು ಪಕ್ಕಾ ಹೇಳ್ ಹೇಳ್ತೀವಿ, ಗೆದ್ದೇ ಗೆಲ್ತೀವಿ ಅಂತ ಹೇಳ್ತಾರೆ. ಯಾವ ರೀತಿಯಾಗಿ ರೆಡಿ ಮಾಡ್ಕೊಂಡಿದ್ದಾರೆ ಬನ್ನಿ ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಚರ್ಚೆ ಮಾಡ್ತೀವಿ. ಚರ್ಚೆ ಮಾಡೋಕ್ಕಿಂತ ಮುಂಚೆ ನೀವೇನು ಮಾಡ್ತೀರಾ ಅಂದರೆ ವಿಡಿಯೋ ಕೊನೆವರೆಗೂ ನೋಡ್ರಿ, ಲೈಕ್ ಕೊಡ್ರಿ, ಸಬ್ಸ್ಕ್ರೈಬ್ ಆಗ್ರಿ, ಫ್ರೀ ಇರುತ್ತೆ. ಸಬ್ಸ್ಕ್ರೈಬ್ ಆದ್ರೇ ಮೋಟಿವೇಶನ್ ಮಾಡೋಕ್ಕಾಗುತ್ತೆ, ವಿಡಿಯೋ ಜಾಸ್ತಿಯಾಗಿ ಬರುತ್ತೆ ಲೈವ್ ಆಗಿ ಅಂತ ಹೇಳ್ಬೋದಾಗಿದೆ. ಸ್ನೇಹಿತರೆ, ಎರಡ್ ಸಾವಿರದ ಇಪ್ಪತ್ನಾಲ್ಕರ T twenty World cup ಗೆ ನಮ್ಮ ಭಾರತ ತಂಡವನ್ನು ರೆಡಿ ಆಗಿದೆ, ಆಗಿ ಕೂತಿದ್ದಾರೆ. I P L ಆಟವನ್ನು ಗಮನಿಸಿ ರೆಡಿ ಮಾಡ್ತಾ ಇದ್ದಾರೆ ನಮ್ಮ ಭಾರತ ತಂಡ ಅಂತ ಹೇಳ್ಬೋದಾಗಿದೆ. ಅದೇ ಪ್ರಕಾರವಾಗಿ jahir Khan ಅವರು ರೆಡಿ ಮಾಡಿದ ಯಾವ ರೀತಿ ಇದೆ ಅಂದರೆ, ಮೊದಲನೇದಾಗಿ Rohit Sharma ಮತ್ತು ಶುಭ್ಮನ್ ಗಿಲ್ಲು ಹಾಗೆಯೇ SSB Jaiswal ಈ ಮೂರು ಆಟಗಾರರು ಓಪನಿಂಗ್ ಸ್ಥಾನದಲ್ಲಿ ಇಟ್ಟಿದ್ದಾರೆ. ಈ ಮೂರರಲ್ಲಿ ಇಬ್ಬರು ಯಾರಾದರೂ ಆಡೇ ಆಡ್ತಾರೆ. ಹಾಗಾಗಿ ಈ ಮೂವರಲ್ಲಿ ನಿಮ್ಮ ಪ್ರಕಾರ ಯಾರು ಓಪನಿಂಗ್ ಮಾಡ್ತಾರೆ ಎಂಬುದು ಕೂಡ ಕಮೆಂಟ್ ಮಾಡಿರಿ. ಇವಾಗ jahir Khan ಅಂತೂ ಮೂವರನ್ನು ಓಪನಿಂಗ್ ಇಟ್ಟಿದ್ದಾರೆ. ಹಾಗೆಯೇ ಇವ್ರ ಜೊತೆಗೆ Virat Kohli ಇದ್ದಾರೆ, ಮತ್ತೆ ಸೂರ್ಯಕುಮಾರ್ ಯಾದವ್ ಇದ್ದಾರೆ, ರಿಂಕು ಸಿಂಗ್ ಇದ್ದಾರೆ, ಬ್ಯಾಟರ್ ಆಗಿ ಆಯ್ಕೆ ಮಾಡಿಕೊಂಡಿದ್ದಾರೆ. ಈ ರೀತಿಯಾಗಿ ಒಟ್ಟಾರೆ ಐದು ಬ್ಯಾಟರ್ಗಳಿದ್ದಾರೆ. ಮೂರು ಆಲ್ರೌಂಡರ್ಸ್ ಅಂದ್ರೆ ಇಲ್ಲಿ Shivam Dube, Hardik Pandya ಮತ್ತೆ ಇನ್ನೊಬ್ಬ ಆಟಗಾರ ಅಂದ್ರೆ ನೋಡ್ಬೋದು ನೀವು ಕೂಡ ದೊಡ್ಡ ಡೇಂಜರ್ ಆಟಗಾರ Ravindra Ravindra ಜಡೇಜಾ ಅವರು ಇಟ್ಕೊಂಡಿದ್ದಾರೆ. ಇವರು ಫಿನಿಷರ್ ರೋಲ್ ನಿಭಾಯಿಸ್ತಾರೆ ಅಂತ ಒಂದು ಸಂದೇಶವನ್ನು ರವಾನಿಸಿದ್ದಾರೆ. ಹಾಗಾಗಿ ಅದ್ಭುತವಾದಂತಹ ತಂಡನ ರೆಡಿ ಮಾಡಿಕೊಂಡಿದ್ದಾರೆ. ಯಾರಂದ್ರೆ ಇಲ್ಲಿ jahir Khan ಅವರು. ಒಟ್ಟಾರೆಗೆ ಒಂಬತ್ತು ಆಟಗಾರ ಇತ್ತು. ಹಾಗೆ ಕೀಪರ್ ಆಗಿ ಆಸ್ ಎ ಋಷಭ್ ಪಂತ್ ಅವರು ಒಬ್ಬರು ಮಾತ್ರ ಇಟ್ಕೊಂಡಿದ್ದಾರೆ. ಕೀಪರ್ ಆಗಿ ಋಷಭ್ ಪಂತ್ ಅವರು ಗ್ಯಾರಂಟಿಯಾಗಿ ಪ್ಲೇಯಿಂಗ್ ಎಲ್ಲ ನಿಲ್ಲಿಸ್ತಾರೆ ಅಂತ ಹೇಳ್ಬೋದಾಗಿದೆ. ಇವ್ರ ಜೊತೆಗೆ ಒಂದು ಸಂಜು ಸ್ಯಾಮ್ಸಂಗ್ ಇದ್ದಾರೆ, ಕೆ ಎಲ್ ರಾಹುಲ್ ಇದ್ದಾರೆ. ಅವರಿಗೆ ಒಂದು ಸ್ಥಾನ ಕೊಟ್ಟಿಲ್ಲ ಇವರು. ಹಾಗಾಗಿ ಋಷಭ್ ಪಂತೆ ಒಂದು ಆಡ್ಬೇಕಂತ ಹೇಳ್ತಾ ಇದ್ದಾರೆ. ಹಾಗೆಯೇ ಸ್ಪಿನ್ ಡಿಪಾರ್ಟ್ಮೆಂಟ್ ನೋಡ್ಬೇಕಾದ್ರೆ ಚಾಲ್ ಇದ್ದಾರೆ ಮತ್ತೆ ಕುಲ್ದೀಪ್ ಯಾದವ್ ಇಬ್ಬರಿಗೆ ಮಾತ್ರ ಸ್ಥಾನ ಕೊಟ್ಟಿದ್ದಾರೆ. ಒಟ್ಟಾರೆಗೆ ಹನ್ನೆರಡು ಆಟಗಾರ ಆಯಿತು ಇಲ್ಲಿವರೆಗೂ. ಹಾಗಾಗಿ ದೊಡ್ಡ ಮಟ್ಟದಾಗಿ ಈಗಾಗಲೇ jahir Khan ಅವರು ಸೃಷ್ಟಿ ಮಾಡಿದ್ದಾರೆ ಈ ತಂಡ ಅಂತ ಹೇಳ್ಬೋದಾಗಿದೆ. ಬೌಲಿಂಗ್ ವಿಭಾಗದಲ್ಲಿ ಇಲ್ಲಿ ನೋಡ್ಬೋದು, ಒಟ್ಟೆ ಬೂಮ್ರಾ ಇದ್ದಾರೆ, ಸಿರಾಜ್ ಇದ್ದಾರೆ, ಎಸ್ ದಯಾಳ್ ಇದ್ದಾರೆ, ಅರ್ಷದೀಪ್ ಸಿಂಗ್ ಕೂಡ ಇದ್ದಾರೆ. ಈ ನಾಲ್ಕು ಆಟಗಾರರು ಸ್ಪೀಡ್ ಆಗಿ ಒಂದು ಆಯ್ಕೆ ಮಾಡ್ಕೊಂಡಿದ್ದಾರೆ. ನೋಡಿ ಸ್ನೇಹಿತರೆ, ಎಲ್ಲರೂ ಕೂಡ ಒಂದೊಂದು ತರ ಒಂದು ತಂಡ ರೆಡಿ ಮಾಡ್ಕೋತಾರೆ. ಒಂದ್ ಒಬ್ಬರು ಮಯಾಂಕ್ ಯಾದವ್ ಆಯ್ಕೆ ಮಾಡ್ಕೋತಾರೆ, ಒಬ್ಬರು ಸಂದೀಪ್ ಶರ್ಮಾ ಆಯ್ಕೆ ಮಾಡ್ಕೋತಾರೆ, ಒಬ್ಬರು ದಯಾಳ್ ಆಯ್ಕೆ ಮಾಡ್ಕೋತಾರೆ. ಇಲ್ಲಿವರೆಗೂ ಒಂದು ದೊಡ್ಡ ದೊಡ್ಡ ಕ್ರಿಕೆಟರ್ ತಮ್ಮದೇ ಆದಂತಹ ತಂಡ ರೆಡಿ ಮಾಡ್ಕೊಂಡಿದ್ದಾರೆ. ಹಾಗಾಗಿ ನಿಮ್ಮ ಪ್ರಕಾರ ನಮ್ಮ ಭಾರತ ತಂಡದ ಸ್ಕ್ವಾಡು ಯಾವ ರೀತಿ ಆಗಿರ್ಬೇಕು, ಡೇಂಜರ್ ಆಗಿ ಯಾವ ರೀತಿ ಆಗಿರ್ಬೇಕು ಎಂಬುದು ಕೂಡ ಕಮೆಂಟ್ ಮಾಡ್ರಿ. ನಿಮ್ಮ ಪ್ರಕಾರ ಕಮೆಂಟ್ ಮಾಡ್ರಿ. ಸಾಧ್ಯವಾದಲ್ಲಿ ಈ ಚಾನಲ್ ತಮಗೆ ಇಷ್ಟವಾದಲ್ಲಿ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗಿರಿ, ಸಪೋರ್ಟ್ ಮಾಡ್ರಿ. ನಾವು ಇದೇ ರೀತಿಯಾಗಿ ಲೈವ್ ಆಗಿ ಬಿಡ್ತಾ ಇರ್ತೀವಿ. ಧನ್ಯವಾದಗಳು.